ಹಾಸನದಲ್ಲಿ ಮುಸುಕಿನ ಜೋಳಕ್ಕೆ ಹಳದಿ ರೋಗ ತಗುಲಿ ರೈತರಿಗೆ ಅಪಾರ ನಷ್ಟವಾದ ಹಿನ್ನೆಲೆಯಲ್ಲಿ ನಕಲಿ ಬೀಜ ಪತ್ತೆ ಹಚ್ಚಿ ವೈಜ್ಞಾನಿಕ ತನಿಖೆ ನಡೆಸಿ ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಬಿಜೆಪಿ ಮುಖಂಡ ವಕೀಲ ಶ್ರೀಕಾಂತ್ ಚನ್ನಗನಹಳ್ಳಿ ಆಗ್ರಹಿಸಿದರು. ಜಿಲ್ಲೆಯ 70,000 ಹೆಕ್ಟೇರ್ನಲ್ಲಿ ಬೆಳೆದ ಜೋಳ ಸಂಪೂರ್ಣ ನಾಶವಾಗಿದ್ದು, ಬೀಜ ವಿತರಣೆಯಲ್ಲಿ ಬೀಜೋಪಚಾರ ಇಲ್ಲದ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲಿದ್ದಾರೆ ಎಂದರು. ಈ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಕೃಷಿ ಸಚಿವರು ಜಿಲ್ಲೆಗೆ ಬಂದು ರೈತರ ಸಮಸ್ಯೆ ಪರಿಹರಿಸಬೇಕು ಎಂದು ಒತ್ತಾಯಿಸಿದರು.
ನಾವೇನು ರೈತರಿಗೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾಸನ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಮುಸುಕಿನ ಜೋಳಕ್ಕೆ ಬಿಳಿ ಸುಳಿ ರೋಗ ಅಥವಾ ಬೂಜು ರೋಗ ಅಂತ ಹೇಳ್ಬಿಟ್ಟು ತಗುಲಿ ಅಪಾರ ನಷ್ಟ ಆಗಿದೆ. ಏಕೆಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ನಾವು ಪ್ರಮುಖವಾದ ಬೆಳೆ ಆಲೂಗೆಡ್ಡೆಯನ್ನ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದು, ಆದರೆ ಅದಕ್ಕೂ ಸಹ ಸೊರಗು ರೋಗ, ಈ ಗಿಡಗಳ ಒಂದು ಅತಿ ಹೆಚ್ಚು ಬೆಳೆ ಬೆಳೀತಾ ಇರೋದ್ರಿಂದ ಅದು ಸಹ ಸೊರಗು ರೋಗದಿಂದ ಇಡೀ ಸಂಪೂರ್ಣ ಜಿಲ್ಲೆಯಲ್ಲಿ ನಾಶ ಆಯಿತು. ತದನಂತರ ನಾವು ಮುಸುಕಿನ ಜೋಳ ಬೆಳೆಯೋಕ್ಕೆ ಸ್ಟಾರ್ಟ್ ಆಯ್ತು ಹಾಸನ ಜಿಲ್ಲೆಯಾದ್ಯಂತ. ಅದು ಮುಸುಕಿನ ಜೋಳ ಅಥವಾ ಕೆಂಪು ಜೋಳ ಈ ಥರ ಅದನ್ನು ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದು ಸಹ ಈ ವರ್ಷ ಸಂಪೂರ್ಣ ನನ್ನ ಪ್ರಕಾರ ಸಂಪೂರ್ಣ ನಾಶ ಆಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಅದು ಏನಾಗ್ತಾ ಇದೆ ಅಂದ್ರೆ, ಜೋಳ ಬೆಳೆ ಬೆಳೆದ 25 ದಿನಗಳ ನಂತರ ಈ ಎಲೆಗಳು ಎಲ್ಲ ಹಳದಿ ರೋಗಕ್ಕೆ ತಿರುಗಿ ಅಥವಾ ಎಲೆಗಳೆಲ್ಲ ಒಂಥರ ಸೀಳ್ಕೊಂಡು ಬಂದು ಬೆಳವಣಿಗೆ ಕುಂಠಿತವಾಗಿ ಅದೇನ್ ಮಾಡ್ತಾ ಗಿಡ ನೆಲಕ್ಕೆ ಬಾಗಿ ಸಂಪೂರ್ಣ ನಾಶ ಆಗ್ತಾ ಇದೆ.